ನಮಸ್ಕಾರ ಮಿತ್ರರೇ, ಇಂದು ನಾನು ನಿಮ್ಮನ್ನೊಂದು ಶಾಂತಿಯಾದ ಹಾಗೂ ಸುಂದರವಾದ ರಾತ್ರಿ ರೈಲು ಪ್ರಯಾಣಕ್ಕೆ ಕರೆತರುತ್ತಿದ್ದೀನಿ. ಬೆಳಗಾವಿಯಿಂದ ಹುಬ್ಳಿ ಕಡೆ ಹೋಗುವ ಈ ಯಾನದಲ್ಲಿ ರಾತ್ರಿ ಕತ್ತಲೆ, ಕಾಡಿನ ಮೃದುವಾದ ಗಾಳಿ ಮತ್ತು ಕಿಟಕಿಯಿಂದ ಕಾಣುವ ನೈಸರ್ಗಿಕ ಮ್ಯಾಜಿಕ್ ಎಲ್ಲವನ್ನೂ ನೀವು ಕೂಡ ಅನುಭವ ಮಾಡಬಹುದು. ನಮ್ಮ ರೈಲು ಸ್ಟೇಷನ್ನಲ್ಲಿ ನಿಧಾನವಾಗಿ ಚಲನೆ ಆರಂಭಿಸಿತು. ಇಂಜಿನ್ ಚಕ್ ಚಕ್ ಧ್ವನಿಯೊಂದಿಗೆ ಲೈಫ್ ನೀಡುತ್ತಿತ್ತು. ಹೆಸರು ಗೊತ್ತಾದ ಧೂಮಪಾನ ದೀಪಗಳು ಹೊಳೆಯುತ್ತಾ, ರೈಲಿನ ಬೋಗಿಗಳು ಜೋರಾಗಿ ತಿರುಗುತ್ತಿವೆ. ನಾನು ಕಿಟಕಿಗೆ ಬಂದು ಈ ನೂತನ ಯಾನ ಅನುಭವಿಸಲು ಸಿದ್ಧನಾಗಿದ್ದೇನೆ. ರೈಲು ಚಲನೆ ಶುರು ಆದ್ಮೇಲೆ ಕಿಟಕಿಯಿಂದ ಹೊರಗೆ ಕಾಣ್ತೋ ಕತ್ತಲೆ, ದೂರದಲ್ಲಿ ಒಂದೊಂದು ಮನೆ ಬೆಳಕು, ಎಲ್ಲಿ ಒಂದೇ ರಸ್ತೆ ದಾರಿ, ಜೊತೆಯಲ್ಲೇ ಹರಿಯುವ ಗಾಳಿ. ಈ ಎಲ್ಲ ಕ್ಷಣಗಳು ರಾತ್ರಿ ರೈಲು ಯಾನಕ್ಕೆ ಬೇರೆ ಒಂದು ಮ್ಯಾಜಿಕ್ ಕೊಡುತ್ತವೆ. ಬೆಳಗಾವಿ ದಾಟಿದ ಮೇಲೆ ರೈಲು ನಿಧಾನವಾಗಿ ಕಾಡು ಪ್ರದೇಶದೊಳಗೆ ಹೋದಂತೆ ಅನಿಸುತ್ತಿತ್ತು. ಎಡಬದಿಯಲ್ಲಿ ಎತ್ತರದ ಮರಗಳು, ಬಲಬದಿಯಲ್ಲಿ ಗಾವಲು ಮತ್ತು ಕತ್ತಲೆ. ಮರಗಳ ನೆರಳು ಕಿಟಕಿಯಿಂದ ಓಡಿಹೋಗುವ ಹಂತ. ಈ ಕ್ಷಣಗಳಲ್ಲಿ ರೈಲು ಟಕ್ ಟುಕ್ ಟಕ್ ಟುಕ್ ಶಬ್ದ ಅರಣ್ಯದ ಮೌನದ ಜೊತೆ ಸೇರಿ ಒಂದು ಸಾಹಸಯಾನ ಸೃಷ್ಟಿಸುತ್ತಿತ್ತು. ಮುಂದಿನ ನಿಲ್ಲುವಿಕೆ ಲೊಂಡಾ ಜಂಕ್ಷನ್. ಹಿಂದಿನ ದಾರಿಯಿಂದ ಹಸಿರು ಬೆಟ್ಟಗಳು, ನದಿ ಹಾದಿ, ಸುತ್ತಲೂ ಕಾಡುಗಳು. ರೈಲು ಹಸಿರು ಹಾದಿಯಲ್ಲಿ ತುದಿಗೆ ತಲುಪಿದಂತೆ ದೃಶ್ಯಗಳ ಸರಣಿ ನೀಡುತ್ತಿತ್ತು. ಕಿಟಕಿಯಿಂದ ದೂರದ ನೈಸರ್ಗಿಕ ಸುಂದರತೆ ನೋಡಿ ಮನಸ್ಸಿಗೆ ಶಾಂತಿ ಸಿಗುತ್ತಿತ್ತು. ಮುಂದಿನ ನಿಲ್ಲುವಿಕೆ ಲೊಂಡಾ ಜಂಕ್ಷನ್. ಹಿಂದಿನ ದಾರಿಯಿಂದ ಹಸಿರು ಬೆಟ್ಟಗಳು, ನದಿ ಹಾದಿ, ಸುತ್ತಲೂ ಕಾಡುಗಳು. ರೈಲು ಹಸಿರು ಹಾದಿಯಲ್ಲಿ ತುದಿಗೆ ತಲುಪಿದಂತೆ ದೃಶ್ಯಗಳ ಸರಣಿ ನೀಡುತ್ತಿತ್ತು. ಕಿಟಕಿಯಿಂದ ದೂರದ ನೈಸರ್ಗಿಕ ಸುಂದರತೆ ನೋಡಿ ಮನಸ್ಸಿಗೆ ಶಾಂತಿ ಸಿಗುತ್ತಿತ್ತು.
अमृतसर कटिहार एक्सप्रेस कटिहार लुधियाना अपने निर्धारित समय पर
ರೈಲು ಚಲನೆ ಶುರು ಆದ್ಮೇಲೆ ಕಿಟಕಿಯಿಂದ ಹೊರಗೆ ಕಾಣ್ತೋ ಕತ್ತಲೆ, ದೂರದಲ್ಲಿ ಒಂದೊಂದು ಮನೆ ಬೆಳಕು, ಎಲ್ಲಿ ಒಂದೇ ರಸ್ತೆ ದಾರಿ, ಜೊತೆಯಲ್ಲೇ ಹರಿಯುವ ಗಾಳಿ. ಈ ಎಲ್ಲ ಕ್ಷಣಗಳು ರಾತ್ರಿ ರೈಲು ಯಾನಕ್ಕೆ ಬೇರೆ ಒಂದು ಮ್ಯಾಜಿಕ್ ಕೊಡುತ್ತವೆ. ನಾನು ಈ ದೃಶ್ಯಗಳನ್ನು ಡ್ರೋನ್ ಮೂಲಕ ಹಿಡಿದಂತೆ ಭಾವಿಸುತ್ತಿದ್ದೇನೆ. ಗಾಳಿ, ಕತ್ತಲೆ, ಕಿಟಕಿಯಿಂದ ಬೀರುವ ಬೆಳಕು ಎಲ್ಲವೂ ಸೇರಿ ನಿಮ್ಮ ಹೃದಯಕ್ಕೆ ಮಧುರ ನೆನಪು ಉಂಟುಮಾಡುತ್ತದೆ.
ಕಿಟಕಿ ಮೂಲಕ ಹೊರಗೆ ನೋಡಿದಾಗ, ದೂರದ ಹಸಿರು ಹೊಲಗಳು, ಎತ್ತರದ ಮರಗಳು, ಮತ್ತು ಲೋಹದ ರೈಲು ಟ್ರ್ಯಾಕ್ಗಳು ಒಂದು ಚಿತ್ರ ಶ್ರೇಣಿಯಂತೆ ಕಾಣಿಸುತ್ತವೆ. ನಾನು ಈ ದೃಶ್ಯಗಳನ್ನು ಡ್ರೋನ್ ಮೂಲಕ ಹಿಡಿದಂತೆ ಭಾವಿಸುತ್ತಿದ್ದೇನೆ. ಗಾಳಿ, ಕತ್ತಲೆ, ಕಿಟಕಿಯಿಂದ ಬೀರುವ ಬೆಳಕು ಎಲ್ಲವೂ ಸೇರಿ ನಿಮ್ಮ ಹೃದಯಕ್ಕೆ ಮಧುರ ನೆನಪು ಉಂಟುಮಾಡುತ್ತದೆ. ನಮ್ಮ ರೈಲು ಧಾರವಾಡ ನಿಲ್ಲುವಿಕೆ. ನಾನು ಧಾರವಾಡದಲ್ಲಿ ಓದಿದೇನೆ, ಕಿಟಲ್ ಸೈನ್ಸ್ ಕಾಲೇಜ್. ಇಲ್ಲಿ ನನ್ನ ಕಾಲೇಜು ಡೇಸ್ ನೆನಪಾಗುತ್ತವೆ. ಕಿಟಕಿಯಿಂದ ನಗರದ ಬೆಳಕು, ರಸ್ತೆಗಳ ಚಾಲನೆ, ಜನರ ಚಟುವಟಿಕೆ ಎಲ್ಲವೂ ಸೇರಿ ನನಗೆ ಹಳೆಯ ನೆನಪುಗಳನ್ನು ತರುವುದು. ಈ ರೈಲು ಪ್ಯಾಸೆಂಜರ್ ಟ್ರೈನ್ ಲಘು ವೇಗದಲ್ಲಿ ಸಾಗುತ್ತಿದೆ. ಬೋಗಿ ಬೋಗಿಯಲ್ಲಿನ ಪ್ರಯಾಣಿಕರು, ಕಿಟಕಿ ಮೂಲಕ ಕಾಣುವ ಕಾಡು, ಹೊಲಗಳು, ಸಣ್ಣ ಮನೆಗಳು. ಪ್ರತಿಯೊಂದು ದೃಶ್ಯವೂ ಒಂದು ಚಿತ್ರ, ಒಂದು ನೆನಪಿನಂತೆ ನನ್ನ ಮನಸ್ಸಿನಲ್ಲಿ ಉಳಿಯುತ್ತಿದೆ. ಇದು ನಿಜವಾದ ರೈಲು ಯಾನ ಅನುಭವ. ಮತ್ತೊಂದು ಕಡೆ, ಕಿಟಕಿಯಿಂದ ನೋಡಿದಾಗ, ಓಡುವ ಮರಗಳ ನೆರಳು, ಸಮತಟ್ಟಾದ ಹೊಲಗಳು, ಬೆಟ್ಟದ ಮಸುಕಾದ ಆಕಾರ, ರಾತ್ರಿ ಬೆಳಕಿನ ನಡುವೆ ಪ್ರಕೃತಿ ತನ್ನದೇ ಶಾಂತಿ ತೋರಿಸುತ್ತಿತ್ತು. ಗಾಳಿ, ಕತ್ತಲೆ, ರೈಲು ಶಬ್ದ ಇವುಗಳಲ್ಲಿ ಒಂದು ವಿಶೇಷ ಶಾಂತಿ ಇದೆ ಅನ್ನೋದನ್ನು ಈ ಯಾನ ನನಗೆ ಕಲಿಸಿತು. ರೈಲು ವೇಗಕ್ಕೆ ವೇಗ ಸೇರಿ, ಗಾಳಿ ಕಿಟಕಿಯಿಂದ ಒಳಗೆ ಬಂದು ಮುಖಕ್ಕೆ ತಂಪಾಗಿ ತಾಕುತ್ತಿತ್ತು. ಕತ್ತಲೆಯ ಒಳಗೆ ಎಲ್ಲಿ ಸಣ್ಣ ಬೆಳಕು, ಓರ್ವ ಮನೆ, ದೂರದ ರಸ್ತೆಯ ಕಾರಿನ ಲೈಟ್, ಅಥವಾ ಆಕಾಶದಲ್ಲಿ ಹೊಳೆಯೋ ನಕ್ಷತ್ರ, ಈ ಎಲ್ಲವುಗಳ ಜೊತೆ. ಕೊನೆಗೆ ನಮ್ಮ ರೈಲು ನಿಧಾನವಾಗಿ ಹುಬಲಿಗೆ ಪ್ರವೇಶಿಸ್ತು. ಸ್ಟೇಷನ್ನ ದೊಡ್ಡ ಲೈಟು, ಲೌಡ್ಸ್ಪೀಕರ್ನ ಘೋಷಣೆ, ಆಗಮನದ ಸದ್ದುಗದ್ದಲ, ಈ ಎಲ್ಲದ ನಡುವೆ ನನ್ನ ರಾತ್ರಿ ಪ್ರಯಾಣ ಮುಗಿದರೂ, ಇದರಿಂದ ಸಿಕ್ಕ ಅನುಭವ ಮನಸ್ಸಲ್ಲಿ ದಿನೆಯಷ್ಟು ಗಾಢವಾಗಿ ಉಳಿಯಿತು. ಇದು ನನ್ನ belagavi to hubballi ರಾತ್ರಿ ರೈಲು ಯಾನ. ನೀವು ಇಷ್ಟಪಟ್ಟಿದ್ರೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಹೀಗೆ ಇನ್ನಷ್ಟು ಟ್ರೈನ್ ಜಾರ್ನಿ ವ್ಲಾಗ್ಗಳು ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿ ಮಿತ್ರರೇ.